ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾವ ವಿಡಿಯೋ ಅಂತಂದರೆ ಏಕಾದಶಿ ಹಬ್ಬದ ವಿಡಿಯೋ ಆಗಿರುತ್ತೆ. ನಾವು ಕೂಡ ಏಕಾದಶಿ ಹಬ್ಬದ ದಿವಸ ಮಾಡೋದಿಲ್ಲ, ಅದು ಮಾರನೇ ದಿವಸ ಹಿರಿಯರಿಗೆ ಧೂಪ ಹಾಕ್ತೀವಲ್ವ, ಎಡೆ ಇಟ್ಟು ಅದನ್ನು ಮಾಡ್ತಾಯಿದ್ದು. ಅಂದರೆ ಎಲ್ಲರೂ ಮಹಾಲಯ ಅಮಾವಾಸ್ಯೆಯಲ್ಲಿ ತುಂಬ ಜನ ಮಾಡ್ತಾರೆ, ಆದರೆ ನಾವು ಏಕಾದಶಿ ಹಬ್ಬದ ದಿನ ಹಬ್ಬ ಆದ ಮಾರನೇ ದಿವಸ ಮಾಡ್ತೀವಿ. ಪ್ರತಿ ವರ್ಷ ಅನ್ನ, ಸಾಂಬಾರು, ಪಾಯಸ, ಕಾಳುಳಿ ಸಾರು, ವಡೆ ಎಲ್ಲ ಮಾಡ್ತಾಯಿದ್ದು. ಈ ವರ್ಷ ಸ್ವಲ್ಪ ಹೋಳಿಗೆ ಮಾಡಿ ಎಡೆ ಇಡೋಣ ಅಂತ ಮಾಡ್ತಾಯಿದ್ದು. ನಾವು ಕೂಡ ಎಲ್ಲರೂ ಸೇರ್ಕೊಂಡು, ನಮ್ಮ ನಾದಿನಿ, ನಮ್ಮ ಮತ್ತು ನಾನು ಹೊರ್ಗಿತ್ತಿ, ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ಅಮ್ಮ, ಪಕ್ಕದ ಮನೆ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡಬೇಕಾಯ್ತು. ಎಲ್ಲರಿಗೂ ಸ್ವಲ್ಪ ಜನಕ್ಕೆ ಊಟಕ್ಕೆ ಹೇಳಿರ್ತೀವಲ್ವ, ಹಾಗಾಗಿ ನಾನು ಕೂಡ ಅಂದರೆ ಈ ಥರ ಎಲ್ಲ ಪೂಜೆಗೆಲ್ಲ ನೋಡಿ ಫೋಟೋ ಇಟ್ಟು, ಕಳಸ ಎಲ್ಲ ಇಟ್ಟು, ಮತ್ತು ಹಣ್ಣುಗಳು, ನಾವು ಏನು ಅಡುಗೆ ಮಾಡಿರ್ತೀವೋ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಬಟ್ಟೆಗಳು ಎಲ್ಲ ಇಟ್ಟು ಧೂಪ ಹಾಕೋದು, ಹಣ್ಣುಗಳು ಮತ್ತು ಸ್ವೀಟು ಇದನ್ನೆಲ್ಲ ಇಡ್ತೀವಿ. ನಂತರ ದಾಸಪ್ಪನ ಕೂಡ ಇಕ್ಸ್ಬೇಕಾಗುತ್ತೆ ನಮ್ಮ ಕಡೆ. ಮುಂಚೆ ನೋಡಿ, ಮೊದಲಿಗೆ ದಾಸಪ್ಪ ಬಂದು ಪೂಜೆ ಎಲ್ಲ ಮಾಡಿ ಎಡೆ ಹಾಕಿಸ್ಕೊಂಡು ಜಾಗಟೆ ಬಾರಿಸಿದಾದ್ಮೇಲೆ ದಾಸಪ್ಪ ಎಲ್ಲ ಬಂದು ಈ ಥರ ಎಲ್ಲ ಪೂಜೆ ಮುಗಿಸಿದಾದ್ಮೇಲೆ ನಾವು ಎಡೆ ಹತ್ರ ಹೋಗಿ ಕಡ್ಡಿ ಹಚ್ಚಿ ಮತ್ತು ದೀಪ ಎಲ್ಲ ಹಚ್ಬಿಟ್ಟು ಕಾಯಿ ಹೊಡ್ದು ಪೂಜೆ ಮಾಡಿ ನಂತರ ಊಟಕ್ಕೆಲ್ಲ ಇಡಬೇಕಾಗುತ್ತೆ. ಪೂಜೆ ಮಾಡಿ ನಾವು ಕೂಡ ಎಲ್ಲ ಪೂಜೆ ಮಾಡ್ದೋ. ನೋಡಿ, ಈ ಥರ ಎಲ್ಲ ದಾಸಪ್ಪನ ಇಕ್ಸಿದಾಯಿತು. ನಾವು ಕೂಡ ಪೂಜೆ ಮುಗಿಸಿ ಊಟ ಹಾಕಬೇಕು ಅಂತ ಬೇಗ ಬೇಗನೆ ಮಾಡ್ದೋ ಸಂಜೆಗೇ. ನಾವು ಕೂಡ ದೇವ್ರ ಮನೆ ನೋಡಿ ಈ ರೀತಿ ಪೂಜೆ ಮಾಡಿದಾಗಿತ್ತು. Thank you for watching.